Finally launch Maruti Suzuki new edition Dzire Mandovi showroom in ನಮ್ಮ ಉಬಾರ್. ಹಾಗೆ ಇದರ ಲಾಂಚಿಂಗ್ ಕಾರ್ಯಕ್ರಮದಲ್ಲಿ ಹಿರಿಯರು ಮತ್ತು ಸಮಾಜ ಸೇವಕರು ಭಾಗಿಯಾಗಿದ್ದರು.
ಬಾರಿ ಶೋಕ್ ಕೊರ್ತೆರ್. ಬೊಕ ಫ್ರಂಟ್ ಶೇಪ್ ಲ ಬೊಕ ಹೆಡ್ಲೈಟ್ ಪೂರ ತೂನಗ ಒಂಜಿ ಆಡಿದ ಲುಕ್ ಉಂಡು.
ಹಾಗೆ ಬಂದ ಗಣ್ಯ ವ್ಯಕ್ತಿಗಳಿಗೆ ಹೂಗುಚ್ಛವನ್ನು ನೀಡಿ ಒಂದು ಒಳ್ಳೆಯ ಗೌರವದಿಂದ ಸ್ವೀಕರಿಸಿದರು. ಎಸ್ಪೆಷಲಿ ನನ್ನನ್ನು ಕೂಡ welcome ಮಾಡಿದರು. ಸೊ thank you Mandovi motors.
ನಮ್ಮ ಇನ್ನೋರ್ವ ನಮ್ಮ ಗ್ರಾಹಕರು ಶ್ರೀ ಅನ್ವರ್ ಅವರು, ಇವರು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಅನ್ನು ಸಹ ಹೊಂದಿದ್ದಾರೆ, Anwar tanzz ಅಂತೇಳಿ. ಅವರನ್ನು ಸಹ ನಾನು ಅವರನ್ನು ಗುರುತಿಸಿ ಸ್ವಾಗತಿಸ್ತಾ ಇದ್ದೇನೆ ಸರ್.
ಸೊ ನಾವಿವಾಗ ಮಂಡೋವಿ ಉಪ್ಪಿನಂಗಡಿ ಮಾಂಡೋವಿ ಶೋರೂಮಲ್ಲಿದ್ದೇವೆ. ಸೊ ಇವಾಗ ಡಿಸೈರ್ ನ್ಯೂ ಎಡಿಷನ್ ಅನ್ನು ಇವತ್ತು ಲಾಂಚ್ ಮಾಡಿದ್ದಾರೆ ಮಾಂಡೋವಿ ಅವರು. ಸೊ ಇದರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಜೊತೆ ಇದ್ದಾರೆ senior relationship manager. Hi sir. Sir, ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀ ಹರ್ಷ ರೈ ಅಂತೇಳಿ. ನಾನು ಮಾಂಡವಿ ಮೋಟಾರ್ಸ್ ಉಪ್ಪಿನಂಗಡಿಯಲ್ಲಿ ಸೀನಿಯರ್ ರಿಲೇಶನ್ಶಿಪ್ ಮ್ಯಾನೇಜರ್ ಆಗಿ ಕಳೆದ ಒಂಬತ್ತೂವರೆ ವರ್ಷಗಳಿಂದ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ.
Okay, thank you sir. Sir, ಇದರ ಇದರ ಎಡಿಷನ್ ಬಗ್ಗೆ ಒಂದು ವಿವರಿಸ್ತೀರಾ ಜನರಿಗೆ?
ಆಕ್ಚುಲಿ ನಿಮಗೆ ಮೊಟ್ಟ ಮೊದಲನೇದಾಗಿ ಹೇಳೋದಾದ್ರೆ, ಡಿಸೈರ್ನ ಇತಿಹಾಸದ ಬಗ್ಗೆ ಹೇಳಬೇಕಾದ್ರೆ, ಡಿಸೈರ್ ಸಾಧಾರಣ ಎರಡು ಸಾವಿರದ ಎಂಟರಲ್ಲಿ ಇಂಡಿಯಾದ ಮಾರ್ಕೆಟಿಗೆ ಬಂತು. ಎರಡು ಸಾವಿರದ ಎಂಟರಿಂದ ಇಲ್ಲಿಯ ತನಕ ಸುಮಾರು ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಸಂತುಷ್ಟ ಗ್ರಾಹಕರನ್ನು ಹೊಂದಿರುವಂತಹ ಹಿರಿಮೆ ಈ ಡಿಸೈರ್ಗಿದೆ. ಹಾಗಾಗಿ ಇವ ಹಾಗೆ ಈಗಿನ ಹೊಸ ಫಿಫ್ತ್ ಜನರೇಷನ್ ನ್ಯೂ ಡಿಸೈರ್ ಈಗ ನಮ್ಮ ಮಾಂಡವಿ ಮೋಟಾರ್ಸ್ ಉಪ್ಪಿನಂಗಡಿಯಲ್ಲಿ ಇದಾಗಲೇ ಮಾರುಕಟ್ಟೆಗೆ ಅನಾವರಣಗೊಂಡಿದೆ. ಹಿರಿಯರುಗಳು ಹಾಗೆ ಇಂದು ಹಲವು ಗಣ್ಯರ ಸಮ್ಮುಖದಲ್ಲಿ ಮಾಂಡವಿ ಮೋಟಾರ್ಸ್ ಉಪ್ಪಿನಂಗಡಿಯಲ್ಲಿ ಈ ಡಿಸೈರ್ ಈಗ ನಮ್ಮ ಮಾರುಕಟ್ಟೆಗೆ ಬಿಡುಗಡೆಗೊಂಡಿದೆ. ಆಕ್ಚುಲಿ ಈ ಡಿಸೈರ್ ತುಂಬಾ ವಿಶೇಷವನ್ನು ಹೊಂದಿದೆ ಅಂತ ಹೇಳಿದ್ರೆ, ಸೇಫ್ಟಿ ವಿಚಾರದಲ್ಲಿ ಆಗಲಿ ಅಥವಾ ಫ್ಯೂಲ್ ಕನ್ಸಂಪ್ಷನ್ ವಿಚಾರದಲ್ಲಿ ಆಗಲಿ ಅಥವಾ ಇನ್ನಿತರ ಕಂಫರ್ಟ್ ಲೆವೆಲ್ ಆಗಲಿ, ಎಲ್ಲ ರೀತಿಯಲ್ಲೂ ಸಹ ಉತ್ತಮವಾದ ದರ್ಜೆ ಹಾಗೂ ಇತ್ತೀಚೆಗಿನ ಈ ಹೊಸ ಫಿಫ್ತ್ ಜನರೇಷನ್ಗೆ ಏನು ಅಗತ್ಯ ಉಂಟಾ ಅಂತ ಒಂದು ಹೊಸ ಫೀಚರ್ಸ್ಗಳನ್ನು ಹೊಂದಿರುವಂತಹ ಈ ಡಿಸೈರ್ ಇಂದು ನಿಮ್ಮ ಮುಂದೆ ಇದೆ.
ಸರ್, ಇನ್ನೊಂದು ನಾನು ಕೇ ವಿಷಯ ಕೇಳ್ಪಟ್ಟೆ, ಇದಕ್ಕೆ ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟಿದ್ದಾರೆ ಅಂತ ಹೇಳಿ.
ಹೌದು, ಇನ್ನೊಂದು ಇದರ ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ಮಾರುತಿ ಸುಜುಕಿಯ ಈ ಡಿಸೈರ್ ಫೈವ್ ಸ್ಟಾರ್ ರೇಟಿಂಗ್ ಅನ್ನು ಹೊಂದಿದೆ. ಆರು air bag, six air bag base model ನಿಂದಲೇ ಬರ್ತಾ ಇದೆ. ಹಾಗೆ ಎ ಬಿ ಎಸ್ ಆಗಲಿ, ಇ ಬಿ ಡಿ ಆಗಲಿ ಅಥವಾ ಇನ್ನಿತರ ಟೈರ್ ಪ್ರೆಷರ್ ಪ್ರೆಷರ್ ಮಾನಿಟರ್ ಆಗಲಿ, ಇನ್ನಿತರ ಹಲವು ಸೇಫ್ಟಿ ಫೀಚರ್ಸ್ಗಳು ನಿಮಗೆ ಈ ಕಾರ್ನಲ್ಲಿ ಲಭ್ಯವಿರ್ತದೆ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಈ ಕಾರಿನಲ್ಲಿ ಹೊಸದಾಗಿ ಸನ್ರೂಫ್ ಸಹ ಬರ್ತಾ ಇದೆ. ಹಾಗೆ ತ್ರೀ ಸಿಕ್ಸ್ಟಿ ವ್ಯೂ ಕ್ಯಾಮರಾ ಬರ್ತಾ ಇದೆ. ಹಾಗೆ ಹಾಗೆ ಬೂಟ್ ಸ್ಪೇಸ್ ಮುನ್ನೂರ ಎಂಬತ್ತೆರಡು ಲೀಟರ್ ಬೂಟ್ ಸ್ಪೇಸ್ ಅನ್ನು ಹೊಂದಿರುವಂತಹ ಈ ಡಿಸೈರ್ ನಲ್ಲಿ ಒಳ್ಳೆ ಲುಕ್ಕಿಗೋಸ್ಕರ ನೋಡಿ, ಫ್ರಂಟ್ ಲುಕ್ ಉತ್ತಮ ಲುಕ್ಕಿಗೋಸ್ಕರ ಮಾಡರ್ನ್ ಹಾಗೂ ಸ್ಲೀಕ್ ಡಿಸೈನ್ ಅನ್ನು ಹೊಂದಿದೆ. ಹಾಗೆ ನೋಡಿ, L E D crystal vision head lamp. ಈ ನಮ್ಮ ಆರ್ಎನ್ಆರ್ ಚಾನೆಲ್ ನಲ್ಲಿ ಹೊಸ ರೀತಿಯ ಹೆಡ್ ಲ್ಯಾಂಪ್ ಅನ್ನು ಹೊಂದಿದೆ. ಇದು L E D crystal vision head lamp ಆಗಿದೆ. ಹಾಗೆ ಇನ್ನೊಂದು ನೋಡಿ, ಇದರಲ್ಲಿ ಫಾಗ್ ಲ್ಯಾಂಪ್ ಸಹ ಎಲ್ ಇ ಡಿಯಲ್ಲೇ ಇದೆ, L E D fog lamp. ಇನ್ನೊಂದು ಇದರ ಮುಖ್ಯ ಡಿಸೈನ್ ನಲ್ಲಿ ಏನು ಅಂತ ಹೇಳಿದ್ರೆ, ಶಾರ್ಕ್ ಫಿನ್ ಆಂಟೆನಾ. ಹಾಗೆ ನಿಮಗೆ ಟೋಟಲ್ ಗ್ರೌಂಡ್ ಕ್ಲಿಯರೆನ್ಸ್ ನೆಲದಿಂದ ಮೇಲೆ ಸಾಧಾರಣ ನೂರ ಅರವತ್ತ ಮೂರು ಎಂ ಎಂ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಸಾಧಾರಣವಾಗಿ ನಮ್ಮ ಯಾವುದೇ ಹಳ್ಳಿ ರೋಡಿನಲ್ಲಿ ಹೋಗುವುದಕ್ಕೂ ನೀವು ಯಾವುದೇ ಅಂಜಿಕೆ ಪಡಬೇಕಾಗಿಲ್ಲ. ಉತ್ತಮವಾದ ಗ್ರೌಂಡ್ ಕ್ಲಿಯರೆನ್ಸ್ ಸಹ ಈ ಕಾರು ಹೊಂದಿದೆ.
Thank you sir, ಹೆಚ್ಚಿನ ಮಾಹಿತಿ ನಮ್ಮ ಜನರಿಗೆ ತಲುಪಿಸಿದ್ದಕ್ಕೆ ತುಂಬ ಧನ್ಯವಾದಗಳು.
okay ಓಕೆ ತಲುಪಿಸಬೇಕು. ಹಾಗೆ ನಿಮ್ಮ ಮುಖಾಂತರ, ಯೂಟ್ಯೂಬ್ ಚಾನಲ್ ಮುಖಾಂತರ ಎಲ್ಲ ಜನರಿಗೂ ಇದರ ವಿಶೇಷತೆಗಳು ಹೋಗಿ ನಮ್ಮ ಈ ಡಿಸೈರ್ ಕಾರ್ ಮಾರಾಟದಲ್ಲಿ ಒಂದು ಹೊಸ ಇತಿಹಾಸ ಅಥವಾ ಒಂದು ಹೊಸ ಅಧ್ಯಾಯವನ್ನು ಸೃಷ್ಟಿಸಬೇಕು ಅಂತೇಳಿ ನಮ್ಮ ಸಹ ಒಂದು ಹಂಬಲ.
Sure,
ಹಾಗಾಗಿ ತಮ್ಮ ಸಹಕಾರ ನಮಗೆ ಬೇಕಾಗ್ತದೆ. ಹಾಗೆ ಮತ್ತೊಮ್ಮೆ ತಮಗೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ.
of course. Thank you, thank you sir, all the best, all the best.
ಯಾರೆಲ್ಲ ನಿಮ್ಮ YouTube channel ಅನ್ನು ನೋಡ್ತಾ ಇದ್ದೀರಾ, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
Thank you, thank you, thank you so much.
Anwar tanzz. Thank you.
Thank you for watching. ಇವಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.